ಬೇಡವೇ ಬೇಡ. ಕಾರ್ಪೊರೇಟ್ ಬಂಡವಾಳಗಾರರ ಪರ ಕಾರ್ಮಿಕ ಕಾನೂನುಗಳ ತಿದ್ದುಪಡಿ ಬೇಡವೇ ಬೇಡ. ರೈತ ವಿರೋಧಿ, ದೇಶ ವಿರೋಧಿ, ಕಾರ್ಮಿಕ ವಿರೋಧಿ, ದೇಶ ವಿರೋಧಿ, ರೈತ ಕಾರ್ಮಿಕ ವಿರೋಧಿ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ರೈತ ಕಾರ್ಮಿಕ ವಿರೋಧಿ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕ ಸಂಹಿತೆಗಳು ವಾಪಸ್.
ಇವತ್ತು ಏನು ಇಡೀ ಜಗತ್ತಿನಾದ್ಯಂತ 139ನೇ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ಇವತ್ತು ನೆಲಮಂಗಲ ತಾಲೂಕು ಸಮಿತಿಯಿಂದ ನೆಲಮಂಗಲ ಮತ್ತು ಡಾಬಾಸ್ಪೇಟೆ ಪ್ರದೇಶದ ಎಲ್ಲ ಕಾರ್ಮಿಕ ಸಂಘಟನೆಯ ತಾಲೂಕು ಸಮಿತಿಯ ಒಂದು ನೇತೃತ್ವದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಸೊ ಇವತ್ತು ಏನು ಮೇ ದಿನಾಚರಣೆ ಅಂತಕ್ಕಂಥದ್ದು 1886ರಲ್ಲಿ ಏನು ಕಾರ್ಮಿಕರ ಒಂದು ಶೋಷಣೆ ನಡೀತಾ ಇತ್ತು. ದಿನದ 16 ಗಂಟೆ ಕೆಲಸ ಮಾಡ್ತಾ ಇದ್ರು. ಅದರ ವಿರುದ್ಧವಾಗಿ ಏನು ಹೋರಾಟ ನಡೀತು ಅಮೆರಿಕದ ಚಿಕಾಗೋ ನಗರದ ಹೇ ಮಾರುಕಟ್ಟೆಯಲ್ಲಿ. ಅವತ್ತು ಪೊಲೀಸರು ಮತ್ತು ಮಾಲೀಕರು ಈ ಒಂದು ಕಾರ್ಮಿಕರ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಏನು ರಕ್ತವನ್ನು ಮಾಡಿದ್ರು, ಅಂದರೆ ಗುಂಡಿಕ್ಕಿ ಕೊಲೆ ಮಾಡಿದ್ರು. ಅದರ ದ್ಯೋತಕವಾಗಿ ಮೇ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಇವತ್ತು ಕೂಡ ಏನಿವತ್ತು ನೆಲಮಂಗಲದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿ ಮಾಡೋದ್ರ ಮುಖಾಂತರ, ನಮ್ಮ ತಾಲೂಕು ಕಚೇರಿ ಭಗತ್ ಸಿಂಗ್ ಭವನದಲ್ಲಿ ಧ್ವಜಾರೋಹಣ ಮಾಡೋದ್ರ ಮುಖಾಂತರ, ಮತ್ತೆ ಮುಂದೆ ಏನು ಇವತ್ತು ಇದೇ ತಿಂಗಳು ಮೇ 20ನೇ ತಾರೀಕು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೀವಿ. ಇವತ್ತು ಏನು ಸ್ವತಂತ್ರ ಪೂರ್ವವಾಗಿ ಬಂದಿರತಕ್ಕಂಥ ಕಾರ್ಮಿಕ ಕಾನೂನುಗಳನ್ನ ಇವತ್ತು ಸಂಹಿತೆಗಳಾಗಿ 29 ಕಾನೂನುಗಳನ್ನ 4 ಸಂಹಿತೆಗಳಾಗಿ ಬದಲಾವಣೆ ಮಾಡ್ತಾ ಇದ್ದಾರೆ. ಕಾರ್ಮಿಕರನ್ನ ಶೋಷಣೆ ಮಾಡ್ತಾ ಇರೋ ಮಾಲೀಕರು ಇವತ್ತು ನಮ್ಮ ನಾಳುವ ಸರ್ಕಾರಗಳು ಮಾಲೀಕರ ಪರವಾಗಿರ್ತಕ್ಕಂಥ ಕಾನೂನುಗಳು ತರ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರದ ವಿರುದ್ಧ ಎಚ್ಚರಿಕೆ ಕೊಡಲಿಕ್ಕೆ ಈ ಒಂದು ಮೇ ದಿನಾಚರಣೆ ಬೈಕ್ ರ್ಯಾಲಿ ಮಾಡೋದ್ರ ಮುಖಾಂತರ, ಬೃಹತ್ ಸಭೆ ಮಾಡೋದ್ರ ಮುಖಾಂತರ ಈ ಪ್ರದೇಶ ಎಲ್ಲ ಕಾರ್ಮಿಕರು ಕೂಡ ಇವತ್ತು ಮೇ ದಿನಾಚರಣೆ ಆಚರಿಸ್ತಾ ಇದ್ವಿ. ಹಾಗಾಗಿ ಈ ಪ್ರದೇಶದ ಎಲ್ಲ ಕಾರ್ಮಿಕರು ಕೂಡ ಮೇ ದಿನಾಚರಣೆ ಎಲ್ರಿಗೂ ಅಂತಾರಾಷ್ಟ್ರೀಯ ಮೇ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ತಿರುಮಲಾಚಾರ್ಯ ಅವರು ನಾಳೆ CITU Nelamangala ತಾಲೂಕಿನ ಅಧ್ಯಕ್ಷರು ಹೇಳಿದಾಗೆ ಇಡೀ ದೇಶಾದ್ಯಂತ ಮೇ ದಿನನ ಆಚರಿಸಲ್ಪಡ್ತಾ ಇದೆ. ಈ ಮೇ ದಿನ ಏನಕ್ಕೆ ವಿಶೇಷ ಅಂದರೆ, ಅವತ್ತು ಚಿಕಾಗೋ ನಗರದಲ್ಲಿ 8 ಗಂಟೆ ಕೆಲಸ, 8 ಗಂಟೆ ವಿರಾಮ, 8 ಗಂಟೆ ವಿಶ್ರಾಂತಿ ಅನ್ನೋ ಕೂಗಿನೊಂದಿಗೆ ಶುರುವಾಗಿ ಇವತ್ತು ವಿಶ್ವಾದ್ಯಂತ ಚೈನಾದಲ್ಲಿ ವಾರಕ್ಕೆ 46 ಗಂಟೆ, ಇಂಗ್ಲೆಂಡಲ್ಲಿ 36 ಗಂಟೆ, ಜರ್ಮನ್ನಲ್ಲಿ ವಾರಕ್ಕೆ 37, USAನಲ್ಲೂ ಕೂಡ ವಾರಕ್ಕೆ 37 ಗಂಟೆಗಳಷ್ಟೇ ಕೆಲಸದ ಅವಧಿ ಅಂತ ಇದೆ. ಆದರೆ ಇವತ್ತು ಭಾರತದಲ್ಲಿರುವಂಥ ಆಳುವ ಸರ್ಕಾರಗಳು ಇದನ್ನು ನಮಗೇನು ಭಾರತದಲ್ಲಿ ವಾರಕ್ಕೆ 48 ಗಂಟೆ, ದಿನಕ್ಕೆ 8 ಗಂಟೆಗೆ ಒಂದು ಕೆಲಸದ ಅವಧಿ ಇದೆ, ಅದನ್ನು 12 ಗಂಟೆಗೆ ಹೆಚ್ಚಿಸಬೇಕು. ಆಮೇಲೆ ವಿವಿಧ ಕಾನೂನುಗಳಲ್ಲಿ ತಿದ್ದುಪಡಿ ಮಾಡಿ ಕಾರ್ಮಿಕರನ್ನು ಇಡೀ ಇಂಡಸ್ಟ್ರಿ ಒಳಗಡೆ, ದೇಶದ ಇಂಡಸ್ಟ್ರಿ ಒಳಗಡೆ ಕಾರ್ಮಿಕರನ್ನು ಕಾಯಮಾತಿ ಇಲ್ದಂಗೆ, ಕಾಯಮಾತಿ ಇಲ್ಲದಂಥ ಕಾರ್ಮಿಕರು ಮತ್ತು ಕಾರ್ಮಿಕ ಸಂಘ ಇಲ್ಲದಂತಹ ಉದ್ದಿಮೆಗಳನ್ನು ಇಟ್ಕೋಬೇಕು ಮತ್ತು ಕಾರ್ಮಿಕರನ್ನು ಗುಲಾಮರಾಗಿ ನಡೆಸ್ಕೋಬೇಕು ಅಂತ ಹೇಳಿ ವ್ಯವಸ್ಥಿತವಾಗಿ 29 ಕಾಯ್ದೆಗಳನ್ನು 4 ಸಂಹಿತೆಗಳಾಗಿ ತಿದ್ದುಪಡಿ ಮಾಡಿ ಅವುಗಳ ಜಾರಿಗೆ ನಿಂತಿದ್ದಾರೆ. ಆ ಜಾರಿ ಆಗಲಿಕ್ಕೆ ಬಿಡಲ್ಲ. ಆ ಕಾಯ್ದೆಗಳಲ್ಲದೇನೆ ಏನು ಕ್ರಿಮಿನಲ್ ಪ್ರೊಸೀಜರ್ ಕೋಡು ಮತ್ತು ಬೇರೆ ಬೇರೆ ಸ್ವರೂಪದ ಪ್ಲಾಂಟೇಶನ್ ಕಾಯ್ದೆ, ಡಾಕ್ ಲೆವೆಲ್ ಕಾಯ್ದೆ, ಈ ಥರ ಅನೇಕ ಕಾಯ್ದೆಗಳನ್ನು ಜನವಿರೋಧಿಯಾಗಿ ಕೇಂದ್ರ ಸರ್ಕಾರ ಉದ್ದಿಮೆದಾರರ, ಬಂಡವಾಳಗಾರರ ಪರವಾಗಿ ಮಾಡಿದೆ. ಆ ಎಲ್ಲ ಕಾಯ್ದೆಗಳು, ರೈತರ ಕಾಯ್ದೆಗಳನ್ನು ಒಳಗೊಂಡು ಎಲ್ಲವನ್ನು ವಾಪಸ್ ಆಗಬೇಕು ಅಂತ ಹೇಳಿ ಮೇ 20ನೇ ತಾರೀಕು ಅಖಿಲ ಭಾರತ ಏನು ಟ್ರೇಡ್ ಯೂನಿಯನ್ನ ಫೋರಮ್ ಇದೆ, 10 ರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ಮತ್ತು ಅದರ ಸಹ ಸಂಘಟನೆಗಳು ಸೇರಿ ಮೇ 20ನೇ ತಾರೀಕು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾವೆ. ಆ ಹೋರಾಟ ಒಂದು ಅಭೂತಪೂರ್ವವಾಗಿ ಮತ್ತು ಹಿಂದೆಂದಿಗೂ ನಡೆದ ಹೋರಾಟಕ್ಕಿಂತ ವಿಭಿನ್ನವಾಗಿ ನಡೆಯುತ್ತೆ. ಆ ಹೋರಾಟಕ್ಕೆ ಪ್ರಚಾರಾಂದೋಲನವಾಗಿ ಈ ಮೇ 1, 2025ರ ದಿನವನ್ನು ನಾವು ಇವತ್ತು ಆಚರಿಸ್ತಾ ಇದ್ದೀವಿ. ಅದ್ರ ಭಾಗವಾಗಿ ಈ ನೆಲಮಂಗಲದ ಏನು ತಾಲೂಕು CITU, JCTU ಫೋರಮ್ನೊಂದಿಗೆ ಈ ಒಂದು ಚಿಕ್ಕ ಬೈಕ್ ಜಾಥಾನ ನಡೆಸ್ತಾ ಇದ್ವಿ. ಅದ್ರ ಮುಖೇನ ನಮ್ಮ ಮುಂದಿನ ಹೋರಾಟದ ಇದನ್ನು ಪ್ರಚಾರವನ್ನು ಮಾಡೋದು, ಮುಂದೆ 20ರವರೆಗೂ ಪ್ರಚಾರ ಮಾಡಿ 20ನೇ ತಾರೀಕು ಇಡೀ ದೇಶದಲ್ಲಿ ನಡೆಯುವಂತಹ ಇದರಲ್ಲಿ ನಾವು ಈ ಭಾಗದ ಕಾರ್ಮಿಕರು ಪಾಲ್ಗೊಳ್ತೇವೆ. ಮತ್ತು ಒಂದು ವಿಭಿನ್ನವಾದಂಥ ಇಡೀ ನಮ್ಮ ಕರೆ ಇರೋದು ರಾಜ್ಯದ ಎಲ್ಲ ಕಾರ್ಮಿಕರನ್ನೇ ಜೈಲಿಗೆ ಹೋಗಬೇಕು, ಅರೆಸ್ಟ್ ಆಗಬೇಕು ಅನ್ನೋ ಒಂದು ಕರೆ ಇದೆ. ಆ ದಿಸೆಯಲ್ಲಿ ಈ ಹೋರಾಟ ಹೋಗ್ತಾ ಇದೆ. ಯಾಕೆಂದರೆ ನಮ್ಮನ್ನು ಗುಲಾಮರಾಗಿಸುವಂಥ ಈ ಕಾಯ್ದೆಗಳನ್ನು ಒಪ್ಕೊಳ್ಳೋ ಬದಲು ನಾವು ಜೈಲಿಗೆ ಹೋಗೋದೇ ಉತ್ತಮ ಅನ್ನೋ ಒಂದು ತೀರ್ಮಾನಕ್ಕೆ ರಾಷ್ಟ್ರೀಯ ಕಾರ್ಮಿಕರ ಸಂಘಟನೆಗಳು ಬಂದಿರೋದ್ರಿಂದ ಇಲ್ಲಿಯ ಕಾರ್ಮಿಕ ವಿಭಾಗವು ಕೂಡ ನಾವು ಅದನ್ನು ಯಶಸ್ವಿ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. Thank you.